ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಯುವ ಪಡೆಯ ರಾಜ್ಯಾಧ್ಯಕ್ಷ ದೇವರಾಜು ಗೌಡರವರ ನೇತೃತ್ವದಲ್ಲಿ ಮೈಸೂರಿನ ಇತಿಹಾಸ ತಜ್ಞ ದರ್ಮೇಂದ್ರ, ನನ್ನ ಮಿನಿ ರೇಡಿಯೋದ ಹರೀಶ್, ವಿನಯ್ ನಿಶಾಂತ್ ಹಾಗೂ ಇನ್ನೂ ಅನೇಕರು ಮಾಗಡಿಯ ರಂಗನಾಥಸ್ವಾಮಿ ದೇವಾಲಯದ ಮುಂಭಾಗ ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಯುವ ಪಡೆಯ ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು. ಇವತ್ತು ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಯುವ ಪಡೆ ಅನ್ನುವಂಥ ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ದಾರೆ ಸರ್. ಅದ್ರ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್?
ನಮಸ್ಕಾರ, ನನ್ನ ಹೆಸರು ಧರ್ಮೇಂದ್ರ ಕುಮಾರ್ ಅಂತ ಹೇಳಿ. ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಯುವಪಡೆ ಇವತ್ತೇನು ಕ್ಯಾಲೆಂಡರ್ ರಿಲೀಸ್ ಮಾಡಿದೆ, ಕ್ಯಾಲೆಂಡರ್ ಏನು ಬಿಡುಗಡೆ ಮಾಡಿದೆ. ಏನಪ್ಪ ಖುಷಿ ವಿಚಾರ ಅಂತಂದರೆ, ಎಲ್ಲ ಕ್ಯಾಲೆಂಡರ್ ಪ್ರತಿಯೊಂದು ರೂಪದಲ್ಲೂ ನಾವು ನಮ್ಮ ಕನ್ನಡಿಗರ ಇತಿಹಾಸವನ್ನು, ನಮ್ಮ ನಾಳಿದಂಥ ನಮ್ಮ ಸ್ಥಳೀಯ ರಾಜರಂಥ ಕೆಂಪೇಗೌಡರನ್ನ ನೆನೆಸ್ಕೊಳ್ಳೋ ಅಂಥ ಕೆಲಸವನ್ನು ಕೆಂಪೇಗೌಡರ ಯುವಪಡೆ ಮಾಡ್ಕೊಂಡು ಬರ್ತಾ ಇದೆ. ಯಾವುದೇ ವಿಧದಲ್ಲಾದ್ರೂ ಸರಿ ನಾವು ನಮ್ಮ ಸ್ಥಳೀಯರನ್ನ ಹೀರೋಗಳಾಗಿ ಮೆರೆಸೋದನ್ನು ನಾವು ಬಳಸ್ಕೊಳ್ಬೇಕು ಅನ್ನೋಂಥದ್ದನ್ನು ಬಹಳ ಪ್ರಶಸ್ತವಾಗಿ ಕನ್ನಡಿಗರ ಕೆಂಪೇಗೌಡರ ಯುವಪಡೆ ಮಾಡ್ಕೊಂಡು ಬರ್ತಾ ಇದೆ. ಅದು ಕ್ಯಾಲೆಂಡರ್ ರೂಪದಲ್ಲಿರ್ಬೋದು, ಒಂದು ಹೋರಾಟದ ರೂಪದಲ್ಲಿರ್ಬೋದು, ಒಂದು ಅನ್ನದಾನದ ರೂಪದಲ್ಲಿರ್ಬೋದು, ಒಂದು ಪೂಜೆ ರೂಪದಲ್ಲಿರ್ಬೋದು, ಪ್ರತಿಯೊಂದರಲ್ಲೂ ನಾವು ಕೆಂಪೇಗೌಡರನ್ನ ಮೆರೆಸೋ ಅಂಥ ಒಂದು ಪ್ರಕ್ರಿಯೆ ಇದ್ರ ಮೂಲಕನೂ ಮಾಡ್ತಾ ಇದ್ದಾರೆ. ಇಂಥವು ಹೆಚ್ಚೆಚ್ಚಾಗಬೇಕು, ಇಂಥವ್ರ ಸಂತತಿ ಸಾವಿರ ಆಗಬೇಕು. ಪ್ರತಿಯೊಬ್ಬರು ಕನ್ನಡಿಗರು ನಾವು ಕೆಂಪೇಗೌಡರು ನಮ್ಮ ನಾಡದೊರೆ ನಾಡಪ್ರಭು ಅನ್ನೋದನ್ನು ಮರಿಬಾರ್ದು ಅನ್ನೋಂಥದ್ದು ನಾವು ಪ್ರತಿದಿನ ಜ್ಞಾಪಿಸ್ಕೊಳ್ಳೋಕೆ ಇದೊಂದು ಅವಕಾಶ. ನಾವು ಈ ಕ್ಯಾಲೆಂಡರ್ ನೋಡುವಾಗ ಪ್ರತಿ ತಿಂಗಳು, ಈ ತಿಂಗಳು ಪೂರ್ತಿ, ಈ ವರ್ಷ ಪೂರ್ತಿ ನಾವು ಕೆಂಪೇಗೌಡರನ್ನ ನೆನೆಸ್ಕೊಳ್ಳೋಕ್ಕೆ ಒಂದು ಭಾಳ ಒಳ್ಳೆಯ ಕಾರಣವನ್ನು ಕೊಟ್ಟಿದ್ದಾರೆ. ಇಂಥವರು ಇನ್ನೂ ಇಂಥ ಒಂದು ನೂರಾರು ಕೆಲಸಗಳನ್ನ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ರಂಗನಾಥ ಸ್ವಾಮಿಲಿ ನಾನು ಕೇಳ್ಕೊತೀನಿ, ಇವ್ರಿಗೆಲ್ಲ ತುಂಬ ಒಳ್ಳೇದಾಗಲಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಧನ್ಯವಾದ.
ಎಲ್ರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೀನಿ. ಇವತ್ತು ನಮ್ಮ ಮಾಗಡಿಯಲ್ಲಿರುವಂತಹ ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಯುವ ಪಡೆಯವರು ಹೊಸ ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ದಾರೆ, ಹೊಸ ನಾಡು ತೋರಿಗೆಯನ್ನ ಬಿಡುಗಡೆ ಮಾಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಧರ್ಮೇಂದ್ರ ಸರ್ ಅವರು ಹೇಳಿದ ಹಾಗೇನೆ ನಮ್ಮ ಪ್ರಾದೇಶಿಕತೆನ ಉಳಿಸ್ಕೊಳ್ಳೋದು ಬಹಳ ಮುಖ್ಯ. ನಮ್ಮ ಪ್ರಾದೇಶಿಕತೆನ ಉಳಿಸ್ಕೋಬೇಕಾದ್ರೆ ಮೊದಲು ನಮ್ಮ ರಾಜರು ಯಾರು ಅಂತ ನಾವು ತಿಳ್ಕೊಳ್ಳಬೇಕು. ನಮ್ಮ ಬೆಂಗಳೂರು ನವನಿರ್ಮಾಣ ಮಾಡಿದಂತಹ ನಮ್ಮ ಮಾಗಡಿಯ ಕೆಂಪೇಗೌಡರಾಗಿರ್ಬೋದು, ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರಾಗಿರ್ಬೋದು, ಅಥವಾ ನಮ್ಮ ಇಮ್ಮಡಿ ಪುಲಕೇಶಿ, ಅಮೋಘ ವರ್ಷ ನೃಪತುಂಗ, ಇವರೆಲ್ಲರೂ ನಮ್ಮ ನಾಯಕರು. ಇವ್ರನ್ನೆಲ್ಲರೂ ನಾವು ನೆನ್ಸ್ಕೋಬೇಕು. ಇವ್ರನ್ನೆಲ್ಲ ನಾವು ನೆನ್ಸ್ಕೊಂಡಾಗ ಮಾತ್ರ ನಮ್ಮ ಪ್ರಾದೇಶಿಕತೆಯ ಅಸ್ಮಿತೆಯನ್ನು ನಾವು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ. ಎಲ್ರಿಗೂ ಒಳ್ಳೇದಾಗ್ಲಿ. ಹಾಗೆ ಎಲ್ರಿಗೂ ಹೊಸ ವರ್ಷದ ಸವಿಯ ಹಾರೈಕೆಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ದೇವರಾಜ್ ಅವರು ನಮಸ್ತೆ.
ನಮಸ್ತೆ.
ಇವತ್ತು ನಾಡಪ್ರಭು ಕೆಂಪೇಗೌಡರ ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ರಿ ಮಾಗಡಿಯ ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ತಿರ. ಅದರ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್? ಏನು ಉದ್ದೇಶ ಇದೆ? ಏನೇನೆಲ್ಲ ಕಾರ್ಯಕ್ರಮಗಳನ್ನು ನಿಮ್ಮ ಯುವ ಪಡೆಯಿಂದ ಮಾಡೋಕ್ಕೆ ಹಮ್ಮಿಕೊಂಡಿದ್ದಾರೆ ಈ ವರ್ಷದಲ್ಲಿ?
ಜೈ ಶ್ರೀ ಗುರುದೇವ್. ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ದೇವರಾಜಗೌಡ ಮಾತಾಡ್ತಾ ಇರೋದು. ಇವತ್ತಿನ ದಿವಸ ನಮಗೆ ಇತಿಹಾಸವುಳ್ಳ ಮೈಸೂರು ಕತೆಗಳ ಇರೋಂತಹ ಧರ್ಮೇಂದ್ರ ಕುಮಾರ್ ಅವರು ನಮ್ಮ ಮಾಗಡಿ ಕ್ಷೇತ್ರಕ್ಕೆ ಬಂದು ಇವತ್ತು ನನ್ನ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ರು. ತುಂಬ ಖುಷಿ ಆಯಿತು ನಮ್ಮ ಸ್ನೇಹಿತರುಗಳಾದಂಥ ಎಲ್ಲ ರಂಗನಾಥ ಸ್ವಾಮಿ ಸನ್ನಿಧಿಲಿ. ಅದರಿಂದ ಈ ತಿಂಗಳು ನಾವು ಕಾರ್ಯಕ್ರಮಗಳು ಹಮ್ಮಿಕೊಂಡಿರೋದೇನಪ್ಪ ಅಂತಂದರೆ, ಇದೇ ತಿಂಗಳಲ್ಲಿ ಆರೋಗ್ಯ ಶಿಬಿರ ಕೇಂದ್ರ ಹಮ್ಮಿಕೊಂಡಿದ್ದೀವಿ. ಕಣ್ಣಿನ ಶಸ್ತ್ರಚಿಕಿತ್ಸೆ ಅಂತ ಅಂದ್ಬಿಟ್ಟು ಗೊರವನಹಳ್ಳಿ ಕ್ಷೇತ್ರದಲ್ಲಿ ಮಾಡ್ತಾಯಿದ್ದೀವಿ. ಮತ್ತು ಮುಂದಿನ ತಿಂಗಳು 25ನೇ ತಾರೀಕು ಫೆಬ್ರವರಿ ನಮ್ಮದು 1ನೇ ವಾರ್ಷಿಕೋತ್ಸವ, ನಮ್ಮ ಸಂಘದ 1ನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಬೃಹತ್ ಸಮಾವೇಶ ಅಂತಲೇ, ಒಕ್ಕಲಿಗರ ಬೃಹತ್ ಸಮಾವೇಶ ಅಂತಲೇ ದೊಡ್ಡ ಮಟ್ಟದಲ್ಲೇ ಕೊರಟಗೆರೆ ಕ್ಷೇತ್ರದಲ್ಲಿ ಮಾಡ್ತಾಯಿದ್ದೀವಿ. ಹಾಗಾಗಿ ನಮ್ಮ ಇದರಿಂದ ನೋಟ್ಬುಕ್ ವಿತರಣೆಗಳು ಶಾಲಾ ಮಕ್ಕಳುಗಳಿಗೆ ವಿತರಣೆ ಮಾಡ್ತಾಯಿದ್ದೀವಿ. ಮತ್ತು ಚೇರ್ ವಿತರಣೆಗಳಾಗಿರ್ಬೋದು, ಮತ್ತು ಅಂಗನವಾಡಿ ಮಕ್ಳುಗಳಿಗೆ ಈ ಚಾರ್ಟ್ಗಳಾಗಿರ್ಬೋದು, ಮತ್ತು ಮಹಿಳೆಯರಿಗೆ ಕಿಟ್ ವಿತರಣೆ ಆಗಿರ್ಬೋದು, ಬಡವ್ರುಗಳಿಗೆ ಕಿಟ್ ವಿತರಣೆಗಳು, ಎಲ್ಲ ಥರದ್ದು ನಾವು ಸೌಲಭ್ಯಗಳು ನಮ್ಮ ಕೆಂಪೇಗೌಡರ ಹೆಸರಲ್ಲಿ ಒಂದು ಎಲ್ಲ ಥರದ್ದು ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ. ಅತಿ ಹೆಚ್ಚಾಗಿ ನಮ್ಮ ಕೆಂಪೇಗೌಡರು ಮಾಗಡಿ ಆದಂಥ ಮತ್ತು ಬೆಂಗಳೂರು ನಿರ್ಮಾಣ ಆದಂಥ ಕೆಂಪೇಗೌಡರ ಹೆಸರಲ್ಲಿ ನಾವು ಹೆಚ್ಚಿನ ರೀತಿ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇಲ್ಲಿಗೆ ಒಂದು ವರ್ಷ ಆಯಿತು ನಮ್ಮದು ಸಂಘಟನೆ ಪ್ರಾರಂಭವಾಗಿ. ಆ ಸಂಘಟನೆನ ಅದ್ಧೂರಿಯಾಗಿ ಮಾಡಬೇಕು ಅಂತ ಅಂದ್ಕೊಂಡು ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಸಭೆಯನ್ನು ಕರೆದು ಮುಂದಿನ ತಿಂಗಳು ಅತಿ ಶೀಘ್ರದಲ್ಲಿ ನಮ್ಮದು 1ನೇ ವಾರ್ಷಿಕೋತ್ಸವ ಭಾಳ ಅದ್ಧೂರಿಯಿಂದ ಮಾಡ್ತಾಯಿದ್ದೀವಿ. ಎಲ್ಲರೂ ಸಹಕರಿಸ್ಬೇಕೆಂದು ತಮ್ಮಲ್ಲಿ ಮನವಿ ಕೇಳಿಕೊಂಡು ಇದನ್ನು ಇದು ಮಾಡ್ತಾಯಿದ್ದೀನಿ. ಜೈ ಶ್ರೀ ಗುರುದೇವ್, ಜೈ ಕೆಂಪೇಗೌಡರು.
ಜೈ ಶ್ರೀ ಗುರುದೇವ್. ಎಲ್ಲರಿಗೂ ಶರಣು ಶರಣಾರ್ಥಿ. ಈ ದಿನ ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಒಪ್ಪಡೆಯ ಕ್ಯಾಲೆಂಡ್ರು ಬಿಡುಗಡೆ ಮಾಡಿದ್ರು ಧರ್ಮೇಂದ್ರ ಕುಮಾರ್ ಅವರು. ಹಾಗೆ ನಮ್ಮ ಮಾಗಡಿ ಕ್ಷೇತ್ರದಲ್ಲಿ ಬಿಡುಗಡೆ ಮಾಡಿರೋದು ನಮಗೆ ಖುಷಿ ತಂದಿರುವಂಥ ವಿಷಯನೇ. ಈ ನಾಡಪ್ರಭು ಕೆಂಪೇಗೌಡರು ಒಂದು ಸಮಾಜಕ್ಕೆ ಅಂತ ಒಂದು ಜಾತಿಗೆ ಸೀಮಿತವಾಗಿರಲಿಲ್ಲ. ಅವರು ನಾಡದೊರೆ ಅಂತಲೇ ಹೆಸರುವಾಸಿ. ಆ ನಾಡದೊರೆ ಹೆಸರಲ್ಲಿ ನಾವು ಅವ್ರು ಮಾಡಿರೋದ್ರಲ್ಲಿ ಒಂದು ಕಿಂಚಿತ್ ಮಾಡೋಕ್ಕಾಗಲ್ಲ. ನಮ್ಮ ಸಂಘದಿಂದ ಎಷ್ಟು ಸಾಧ್ಯನೋ ಅಷ್ಟನ್ನು ಈ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಇರ್ಬೋದು, ಮತ್ತು ಬಡ ಮಹಿಳೆಯರಿಗೆ ಕಿಟ್ ವಿತರಣೆ, ಮತ್ತು ಮೆಡಿಕಲ್ ಕ್ಯಾಂಪು, ಈ ಥರ ಎಷ್ಟಾಯ್ತದೋ ಅಷ್ಟು ಸಣ್ಣದಾಗಿ ಸಹಾಯ ಮಾಡ್ತಾಯಿದ್ದೀವಿ. ಇದೇ ರೀತಿ ಮುಂದೆ ಹೆಚ್ಚಿನ ಸಹಾಯ ಮಾಡೋಕ್ಕೆ ಮಾಗಡಿ ರಂಗನಾಥ ಸ್ವಾಮಿ ನಮಗೆ ಕರುಣೆ ತೋರಿಸಲಿ ಅಂತ ಕೇಳ್ತಾ ಇದ್ದೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.